ನಾಲ್ಕು ಸಾವಿರ ರೂಪಾಯಿ ಜೊತೆಗೆ ಎರಡು ಸಾವಿರ ರೂಪಾಯಿ, ಒಟ್ಟು ಮೂರು ತಿಂಗಳ ಆರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮೆ ಬಗ್ಗೆ ದೊಡ್ಡ ಸಿಹಿ ಸುದ್ದಿ ಎಲ್ಲ ಗೃಹಲಕ್ಷ್ಮಿಯರಿಗೆ ಹಾಗೂ ರೇಷನ್ ಕಾರ್ಡ್ ಇದ್ದ ಗೃಹಲಕ್ಷ್ಮಿಯರಿಗೂ ಕೂಡ ಹೊಸ ರೂಲ್ಸ್. ಎಲ್ಲರೂ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ, ಎದಕ್ಕಂದ್ರೆ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಹೊಸ ನಿಯಮಗಳು ವೀಕ್ಷಕರೇ. ಮತ್ತೆ ನಿಮ್ಮ ಮನೆಯ ಗೋಡೆಗಳ ಮೇಲೆ U H I D sticker ಅಂಟಿಸಿದರೆ ಬೇಗನೆ ಈ ಎಲ್ಲ ದಾಖಲೆಗಳನ್ನ ರೆಡಿ ಇಟ್ಕೊಳ್ಳಿ, ಇಲ್ಲ ನಿಮಗೆ ಸಮಸ್ಯೆ ಆಗೋದು ಗ್ಯಾರಂಟಿ. ಹೌದು ವೀಕ್ಷಕರೇ, ಇದು ಎಲ್ಲ ಒಂದು ಜನರಿಗೂ ಕೂಡ, ಎಲ್ಲ ಕರ್ನಾಟಕದ ಏಳು ಕೋಟಿ ಜನರಿಗೂ ಇಂಪಾರ್ಟೆಂಟ್ ಮಾಹಿತಿ. ಮೊಬೈಲ್ ಫೋನ್ ಇದ್ದವರೇ ಎಚ್ಚರ. ಉಪೇಂದ್ರ ಅವರ ಪತ್ನಿ ಪ್ರಿಯಾಂಕಾ ಅವರ ಮೊಬೈಲ್ ಹ್ಯಾಕ್ ಆಗಿದೆ ವೀಕ್ಷಕರೇ. ಹೌದು, ಈ ತರಾನು ಕೂಡ ಹ್ಯಾಕ್ ಮಾಡ್ತಾರ ಮೊಬೈಲ್ ಗಳನ್ನ. ನಿಮಗೆ ಸಾಕ್ಷಿ ಸಮೇತ ತೋರಿಸ್ತೀವಿ. ಇವತ್ತಿನ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಯಾರಾದ್ರೂ ಸಾರ್ವಜನಿಕರು ಇನ್ ಮುಂದೆ ರೋಡ್ ನಲ್ಲಿ ಕಸವನ್ನ ಹಾಕಿದ್ದೆ ಆದಲ್ಲಿ ಎರಡು ಸಾವಿರ ರೂಪಾಯಿವರೆಗೂ ದಂಡವನ್ನ ಹಾಕಲು ಇಲಾಖೆ ಮುಂದಾಗಿದೆ. ಸೊ ನಮ್ಮ ಒಂದು ಬೆಂಗಳೂರಲ್ಲಿ ಒಂದು ಹೊಸ ರೂಲ್ಸ್ ಜಾರಿಯಾಗಿದೆ. ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ ಎಲ್ಲ ಡೀಟೇಲ್ ಆಗಿ ಮಾಹಿತಿ ನೋಡೋಣ. ಮತ್ತು ನೀವು ಕೂಡ ಗೃಹಲಕ್ಷ್ಮಿ ಯೋಜನೆಗಾರರಾಗಿದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಆರು ಸಾವಿರ ರೂಪಾಯಿ ಹಣ ಜಮೆ ಬಗ್ಗೆ, ಮೂರು ಕಂತಿನ ಹಣ ಜಮೆ ಬಗ್ಗೆ ದೊಡ್ಡ ಸಿಹಿ ಸುದ್ದಿ ಬಂದಿದೆ. ಹಾಗೂ ವೀಕ್ಷಕರೇ, ನಿಮಗೆ ಈಗಾಗಲೇ ಎಷ್ಟು ಕಂತು ಹಣ ಜಮೆಯಾಗಿದೆ, ಎಷ್ಟು ಕಂತು ಬಾಕಿ ಇದೆ, ಅದನ್ನ ನಮಗೆ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ನೀವು ಬೇಗನೆ ಮಾಡ್ತಾ ಇರಿ. ಮೊದಲಿಗೆ ಬಂದಿರೋ ಅಪ್ಡೇಟ್ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಈಗಾಗಲೇ ಜೂನ್ ತಿಂಗಳವರೆಗೂ ಹಣವನ್ನ ಜಮೆ ಮಾಡಲಾಗಿದೆ ಹಾಗೂ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣವನ್ನ ಶೀಘ್ರದಲ್ಲೇ ಜಮೆ ಮಾಡಲಾಗುತ್ತೆ ಎಂಬುವ ಒಂದು ಗುಡ್ ನ್ಯೂಸ್ ಕೂಡ ಬಂದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ನಾವು ಸ್ಕ್ರೀನ್ ಮೇಲೆ ಆ ಒಂದು ಫೋಟೋ ಕೂಡ ನಿಮಗೆ ತೋರಿಸ್ತೀವಿ ನೋಡಿ, ಡಿಐಪಿಆರ್ ಕರ್ನಾಟಕದಲ್ಲಿ ಬಂದಿರುವ ಮಾಹಿತಿಗಳನ್ನ. ಮತ್ತೆ ವೀಕ್ಷಕರೇ, ಇಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಜೊತೆಗೆ ಜುಲೈ ತಿಂಗಳ ಹಣ ಬಂದಿಲ್ಲ ಅಂದ್ರೆ ಅದು ಕೂಡ ನಿಮಗೆ ಬರಲಿದೆ. ಹೌದು, ಜುಲೈ ತಿಂಗಳ ಹಣ ಕೂಡ ನಿಮಗೆ ಖಾತೆಗೆ ಬಂದು ಸೇರಲಿದೆ ಅಂತಾನೆ ಹೇಳ್ಬಹುದು. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತು ಹಣ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ವೀಕ್ಷಕರೇ. ದಸರಾ ಹಬ್ಬದ ಒಳಗಡೆ ನಿಮಗೆ ಈ ಒಂದು ನಾಲ್ಕು ಸಾವಿರ ರೂಪಾಯಿ ಹಣ ಗ್ಯಾರಂಟಿಯಾಗಿ ಜಮೆ ಆಗುತ್ತೆ. ಬೀದರ್ನಲ್ಲಿ ಈಗಾಗಲೇ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಈ ಒಂದು ಎರಡು ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಗೃಹಲಕ್ಷ್ಮಿಯರಿಗೆ ಬೇಗನೆ ನಾಲ್ಕು ಸಾವಿರ ರೂಪಾಯಿ ಅಕೌಂಟ್ಗೆ ಜಮೆ ಆಗಲಿದೆ ಅಂತ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ನಮ್ಮ ರಾಜ್ಯದ ಪ್ರತಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇದು ಒಂದು ಬಂಪರ್ ಗುಡ್ ನ್ಯೂಸ್ ಅಂತಾನೆ ಇಲ್ಲಿ ಹೇಳಬಹುದು ವೀಕ್ಷಕರೇ. ಈಗ ನಿಮಗೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಮೊದಲು ಜುಲೈ ತಿಂಗಳ ಹಣವೂ ಕೂಡ ಬರಲಿದೆ. ಹೌದು ವೀಕ್ಷಕರೇ, ಇನ್ನು ಒಂದು ವಾರದಲ್ಲಿ ಜುಲೈ ತಿಂಗಳ ಹಣ ಕೂಡ ಬಿಡುಗಡೆಯಾಗಿ ಜಮೆ ಮಾಡೋದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಕ್ಕಿದೆ. ಮತ್ತೆ ಆಗಸ್ಟ್ ತಿಂಗಳ ಹಣವೂ ಕೂಡ ನಿಮಗೆ ದಸರಾ ಹಬ್ಬದ ಒಳಗಡೆ ಬರಲಿದೆ. ಎಲ್ಲರೂ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಅಂದರೆ ಎರಡು ಅಕ್ಟೋಬರ್ ಒಳಗೆ ನಿಮಗೆ ಒಟ್ಟು ಎರಡು ಕಂತು ನಾಲ್ಕು ಸಾವಿರ ರೂಪಾಯಿ ಆದ್ರೂ ಹಣ ಜಮೆ ಆಗೋದು ಗ್ಯಾರಂಟಿ. ಮತ್ತೆ ಒಂದು ವಾರದ ನಂತರ ಅಂದ್ರೆ ಹತ್ತನೇ ತಾರೀಕಿನ ಒಳಗಡೆ ನಿಮಗೆ ಮೂರನೇ ಕಂತಿನ ಮತ್ತೆ ಎರಡು ಸಾವಿರ ರೂಪಾಯಿ, ಒಟ್ಟು ಆರು ಸಾವಿರ ರೂಪಾಯಿ ನಿಮಗೆ ಹತ್ತನೇ ತಾರೀಕಿನ ಒಳಗಡೆ ಜಮೆ ಆಗಲಿದೆ ಅಂತ ಮಾಹಿತಿ ಬಂದಿದೆ. ಇನ್ನು ಅನರ್ಹ ಗೃಹಲಕ್ಷ್ಮಿಯರಿಗೆ ಕೋಕ್ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಅನರ್ಹ ಫಲಾನುಭವಿಗಳಿಗೆ ಈಗ ಇನ್ ಮುಂದೆ ಸಿಗೋದಿಲ್ಲ ಎರಡು ಸಾವಿರ ರೂಪಾಯಿ ಹಣ. I T return ಸಲ್ಲಿಕೆ ಮಾಡೋರು ಮತ್ತು ಸುಳ್ಳು ದಾಖಲೆ ಕೊಟ್ಟು ಬಿಪಿಎಲ್ ಕಾರ್ಡ್ ಪಡೆದುಕೊಂಡವರ ಕಾರ್ಡುಗಳನ್ನು ರದ್ದು ಮಾಡಿದ್ರೆ ಅದಕ್ಕೆ ಲಿಂಕ್ ಇರೋ ಗೃಹಲಕ್ಷ್ಮಿ.
ಲಕ್ಷ್ಮಿನೂ ಕೂಡ ಡಿಲೀಟ್ ಆಗಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಅಂದರೆ ಅನರ್ಹ ಬಿಪಿಎಲ್ ಪಡಿತರ ಚೀಟಿಗೆ ಲಿಂಕ್ ಆಗಿರೋ ಗೃಹಲಕ್ಷ್ಮಿಯರ ಒಂದು ಹಣವೂ ಕೂಡ ಬರೋದಿಲ್ಲ ಅಂತಾನೆ ಹೇಳ್ಬಹುದು. ಇದು ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಮತ್ತೆ ನಮ್ಮ ಕರ್ನಾಟಕದಲ್ಲಿ ಏಳು ಲಕ್ಷ ಕಾರ್ಡುಗಳನ್ನು ರದ್ದು ಮಾಡಲು ಸರ್ಕಾರ ಮುಂದಾಗಿದೆ. ಬೇಕಾದ್ರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲ್ಪಟ್ಟವರ ಒಟ್ಟು ಐದು ಲಕ್ಷ ಎಂಬತ್ತು ಸಾವಿರ ಕಾರ್ಡುಗಳು ಡಿಲೀಟ್ ಆಗಲಿದ್ದಾವೆ. ಮತ್ತೆ ಒಂದು ವರ್ಷದಿಂದ ಪಡಿತರ ಪಡೆದುಕೊಳ್ಳದವರು ನಲವತ್ತು ಸಾವಿರ ಕಾರ್ಡುಗಳನ್ನ ಡಿಲೀಟ್ ಆಗಬಹುದು. ಮತ್ತೆ ವೀಕ್ಷಕರ, ಅಷ್ಟು ಮಾತ್ರ ಅಲ್ಲ, ನಾಲ್ಕು ಚಕ್ರದ ವಾಹನಗಳನ್ನ ಹೊಂದಿದವರು, ಸ್ವಂತ ಬಳಕೆಗಾಗಿ ಹೊಂದಿದವರ ಬಿಪಿಎಲ್ ಕಾರ್ಡುಗಳು ಕೂಡ ರದ್ದಾಗಲಿದ್ದಾವೆ. ಮತ್ತೆ ಆದಾಯ ತೆರಿಗೆದಾರರು ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ, ಸರ್ಕಾರಿ ನೌಕರರು ಆರು ತಿಂಗಳಿನಿಂದ ಪಡಿತರ ಪಡೆದ ಪಡೆಯದೇ ಇರುವವರ ಕಾರ್ಡುಗಳ ಸಂಖ್ಯೆ ಲೆಕ್ಕ ಹಾಕಿದರೆ ಮೂರು ಲಕ್ಷ ಜನರು ಬರ್ತಾ ಇದ್ದಾರೆ. ಒಟ್ಟು ಏಳು ಲಕ್ಷ ಕಾರ್ಡುಗಳು ಅನರ್ಹ ಪಡಿತರ ಚೀಟಿ ಅಂತ ಇಲ್ಲಿ ಪತ್ತೆ ಕೂಡ ಮಾಡಲಾಗಿದೆ ವೀಕ್ಷಕರೇ. ಅಂದರೆ ಬೇರೆ ರಾಜ್ಯದಿಂದ ನಮ್ಮ ಕರ್ನಾಟಕಕ್ಕೆ ಬಂದವರ ಪಡಿತರ ಚೀಟಿಗಳು ಕೂಡ ರದ್ದಾಗಲಿದ್ದಾವೆ. ಇನ್ನೊಂದು ಪಿಎಂ ಕಿಸಾನ್ ಯೋಜನೆಯಡಿಯಲ್ಲಿ ಏಳು ಎಕರೆಗಿಂತ ಅಂದ್ರೆ ಏಳೂವರೆ ಎಕರೆಯಿಂದ ಹೆಚ್ಚು ಭೂಮಿ ಹೊಂದಿದವರ ಮೂವತ್ನಾಲ್ಕು ಸಾವಿರ ಕಾರ್ಡುಗಳು ಕೂಡ ಅನುಮಾನಾಸ್ಪದ ಅಂದ್ರೆ ಅನರ್ಹ ಕಾರ್ಡುಗಳು ಅಂತ ಪತ್ತೆ ಹಚ್ಚಲಾಗಿದೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ನೂರು ವರ್ಷ ದಾಟಿದ ಪಡಿತರ ಚೀಟಿದಾರರು ಅವರ ಕಾರ್ಡುಗಳು ಕೂಡ ರದ್ದಾಗಲಿದ್ದಾವೆ. ಆಧಾರ್ ಪ್ರಕಾರ ಮೃತ ಹೊಂದಿದವರ ಪಡಿತರ ಚೀಟಿಗಳು ಕೂಡ ರದ್ದಾಗಲಿದ್ದಾವೆ ಅಂತಾನು ಕೂಡ ಹೇಳಲಾಗಿದೆ. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಏಕ ಸದಸ್ಯರ ಬಿಪಿಎಲ್ ಚೀಟಿಗಳು ಕೂಡ ರದ್ದಾಗಲಿದ್ದಾವೆ ಎಂಬುವ ಮಾಹಿತಿ ಸಿಕ್ಕಿರುವಂತದ್ದು. ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಒಂದಕ್ಕಿಂತ ಹೆಚ್ಚು ಪಡಿತರ ಚೀಟಿ ಹೊಂದಿದವರು ಕೂಡ ಬಿಪಿಎಲ್ ಕಾರ್ಡುಗಳನ್ನ ಎಪಿಎಲ್ ಕಾರ್ಡ್ ಕೊಡಲಾಗುತ್ತೆ. ಹಾಗೂ ವೀಕ್ಷಕರೇ, ಇದನ್ನ ಕಾರ್ಡುಗಳನ್ನ ರದ್ದು ಮಾಡೋದು ಮಾತ್ರ ಅಲ್ಲ, ಬಿಪಿಎಲ್ ಕಾರ್ಡ್ಗಳನ್ನ ಎಪಿಎಲ್ ಮಾಡುವಾಗ ದಂಡ ಕೂಡ ಹಾಕ್ತಾರೆ. ಅಂದ್ರೆ ಈಗ ಸರ್ಕಾರಿ ನೌಕರರಿಗೆ ದಂಡ ಕೂಡ ಹಾಕ್ತಾ ಇದ್ದಾರೆ. ಸುಳ್ಳು ದಾಖಲೆ ಪಡೆದುಕೊಂಡವರ ಒಂದು ಬಿಪಿಎಲ್ ಚೀಟಿಗಳನ್ನ ರದ್ದು ಮಾಡಿ ದಂಡ ಕೂಡ ಹಾಕಲು ಸರ್ಕಾರ ನಿರ್ಧಾರ ಮಾಡಿದೆ. ಅಕ್ರಮವಾಗಿ ಪಡೆದಿರುವ ಬಿಪಿಎಲ್ ಕಾರ್ಡ್ ವಿರುದ್ಧ ಸಮರ ಸಾರಲು ಸರ್ಕಾರ ದಂಡಾಸ್ತ್ರವನ್ನ ಪ್ರಯೋಗ ಮಾಡಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಅಂದರೆ ನಕಲಿ ದಾಖಲೆ ಕೊಟ್ಟು ಬಿಪಿಎಲ್ ಕಾರ್ಡ್ ಪಡೆದುಕೊಂಡವರಿಗೆ ಕರ್ನಾಟಕ ಸರ್ಕಾರ ಶೀಘ್ರದಲ್ಲೇ ಅವರಿಗೆ ಶಾಕ್ ಕೊಡಲಿದೆ. ಅವರ ಕಾರ್ಡು ರದ್ದು ಮಾತ್ರ ಅಲ್ಲ, ಅವರಿಗೆ ದಂಡವೂ ಕೂಡ ಹಾಕಲು ಸರ್ಕಾರ ಮುಂದಾಗಿದೆ. ಮತ್ತು ನಿಮ್ಮ ಮನೆಯ ಗೋಡೆಗಳ ಮೇಲೂ ಕೂಡ ಈ ತರ ಒಂದು ಸ್ಟಿಕರ್ ಅನ್ನ ಅಂಟಿಸಿರ್ತಾರೆ. ಇದು ಜಾತಿ ಗಣತಿ ನಮ್ಮ ಕರ್ನಾಟಕದಲ್ಲಿ ಶುರುವಾಗ್ತಾ ಇದೆ. ಇಪ್ಪತ್ತೆರಡನೇ ತಾರೀಕಿನಿಂದ ಶಿಕ್ಷಕರು ಮತ್ತೆ ಇಲ್ಲಿ ಆಶಾ ಕಾರ್ಯಕರ್ತರು ನಿಮ್ಮ ಮನೆಗೆ ಬರಲಿದ್ದಾರೆ. ಅರವತ್ತು ಪ್ರಶ್ನೆಗಳನ್ನ ಇಲ್ಲಿ ಕೇಳಲಿದ್ದಾರೆ. ಆ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರವನ್ನ ಕೊಡಬೇಕಾಗುತ್ತೆ ನೀವು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ಜಾತಿ ಗಣತಿ ಜೊತೆಗೆ ನಿಮ್ಮ ಒಂದು ಮೊಬೈಲ್ ಮತ್ತು ಪಡಿತರ ಚೀಟಿ, ಆಧಾರ್ ಕಾರ್ಡ್ ರೆಡಿ ಮಾಡಿಟ್ಕೊಳ್ಳಿ. ಖುದ್ದು ಮುಖ್ಯಮಂತ್ರಿ siddharamaiah ಈಗಾಗಲೇ ಟ್ವೀಟ್ ಮಾಡಿದ್ದಾರೆ, ನೀವು ಕೂಡ ನೋಡಬಹುದು. ಸಮೀಕ್ಷೆಯಲ್ಲಿ ಕುಟುಂಬದ ಸದಸ್ಯರುಗಳ ಆಧಾರ್ ಕಾರ್ಡ್ಗಳು ಯಾವ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿದೆ ಎಂಬುದನ್ನ ಖಚಿತಪಡಿಸಿಕೊಳ್ಳಲಾಗುತ್ತದೆ. ಈ ಕೆವೈಸಿ ಮಾಡಿಸುವಾಗ ಆಧಾರ್ ಲಿಂಕ್ ಆಗಿರೋ ನಂಬರ್ಗೆ ಒ ಟಿ ಪಿ ಬರುತ್ತದೆ. ಮನೆಯಲ್ಲಿ ಇದನ್ನ ಸದಸ್ಯರು ಸಂಪರ್ಕಿಸಿ ಒ ಟಿ ಪಿಯನ್ನ ಹೇಳಬೇಕು. ನಿಮ್ಮ ಸಹ ನಿಮ್ಮ ಒಂದು ಸಹಕಾರ ಸಮೀಕ್ಷೆಯ ಯಶಸ್ಸಿಗೆ ಆಧಾರ ಸ್ತಂಭವಾಗಿದೆ ಅಂತ ಈಗಾಗಲೇ ಖುದ್ದು ಮುಖ್ಯಮಂತ್ರಿ siddharamaiah ಇಲ್ಲಿ ಟ್ವೀಟ್ ಮಾಡಿದ್ದಾರೆ ವೀಕ್ಷಕರೇ. ಅಂದರೆ ಈ ಒಂದು ಸಮೀಕ್ಷೆಯಲ್ಲಿ ಆಧಾರ್ ಕಾರ್ಡ್ ಮತ್ತು ಪಡಿತರ ಚೀಟಿಗಳನ್ನ ಮೊಬೈಲ್ ನಂಬರ್ ಸಂಖ್ಯೆಗೆ ಲಿಂಕ್ ಮಾಡುವ ಕಾರ್ಯವನ್ನು ಕೂಡ ಮಾಡಲಾಗುವುದು ಅಂತ ಖುದ್ದು ಮುಖ್ಯಮಂತ್ರಿ ಸಿಎಂ siddharamaiah ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಹೀಗಾಗಿ ಸಮೀಕ್ಷೆಗೆ ಬರುವವರಿಗೆ ನಿಮ್ಮ ಜಾತಿ, ಶಿಕ್ಷಣ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿ ಮಾಹಿತಿ ಜೊತೆಗೆ ಪಡಿತರ ಚೀಟಿ, ಆಧಾರ್ ಕಾರ್ಡ್, ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಮಾಡುವ ಕೆಲಸವೂ ಕೂಡ ಆಗಲಿದೆ. ಹೀಗಾಗಿ ದಾಖಲೆಗಳನ್ನ ರೆಡಿ ಇಟ್ಟುಕೊಳ್ಳಿ ಅಂತ ಇಲ್ಲಿ ಮಾಹಿತಿ ಕೂಡ ಇಲ್ಲಿ ಬಂದಿರುವಂತದ್ದು. ಮತ್ತೆ ಆನ್ಲೈನ್ ಮೂಲಕವೂ ಕೂಡ ಈ ಬಾರಿ ಜಾತಿ ಗಣತಿ ಮಾಡಲು ಸರ್ಕಾರ ನಿರ್ಧಾರ ಕೂಡ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಅರವತ್ತು ಪ್ರಶ್ನೆಗಳಲ್ಲಿ ಏನೆಲ್ಲ ಇರಲಿದೆ ಅಂತ ನೀವು ಕೇಳೋದಾದ್ರೆ, ಇಲ್ಲಿ ಮೊದಲಿಗೆ ಪೇರೆಂಟ್ಸ್ಗೆ ಅಂದ್ರೆ ಪಾಲಕರಿಗೆ ತಮ್ಮ ಒಂದು ವಿದ್ಯಾ ಮಕ್ಕಳು ಎಲ್ಲಿ ಶಾಲೆಗೆ ಹೋಗ್ತಾ ಇದ್ದಾರೆ, ಮತ್ತೆ ಯಾವ ಒಂದು ಮಾಧ್ಯಮದಲ್ಲಿ ಕಲಿತಾ ಇದ್ದಾರೆ, ಎಷ್ಟನೇ ತರಗತಿ ಓದುತ್ತಿದ್ದಾರೆ, ಮತ್ತೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಏನೆಲ್ಲ ಕಲಿತಿದ್ದಾರೆ ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ, ಯಾವ ಜಾತಿಗೆ ಸೇರಿದವರು ಎಲ್ಲ ಡೀಟೇಲ್ ಆಗಿ ಇಲ್ಲಿ ಒಂದು ಅರವತ್ತು ಪ್ರಶ್ನೆಗಳ ಒಳಗೊಂಡ ಒಂದು ಶೀಟ್ ಅನ್ನ ಇಲ್ಲಿ ಬರೆಯಲಾಗುತ್ತೆ. ನೀವೇನೆಲ್ಲ ಉತ್ತರ ಕೊಡ್ತೀರಾ ಆ ಒಂದು ಉತ್ತರವನ್ನ ಅದರಲ್ಲಿ ಬರೆಯಲಾಗುತ್ತೆ. ಹೀಗಾಗಿ ಕರ್ನಾಟಕ ಸರ್ಕಾರ ನಡೆಸಲು ಉದ್ದೇಶ ಇರುವ ಜಾತಿ ಗಣತಿ ಜೊತೆ ಒಂದು ಮಹತ್ವದ ಕೆಲಸ ಕೂಡ ಆಗಲಿದೆ. ಅದಕ್ಕಾಗಿ ಎಲ್ಲರೂ ಕೂಡ ಸಮರ್ಪಕವಾಗಿ ಉತ್ತರವನ್ನ ಕೊಟ್ಟು ಇದನ್ನ ಯಶಸ್ವಿಗೊಳಿಸಬೇಕು ಅಂತ ಮುಖ್ಯಮಂತ್ರಿ siddharamaiah ಒಂದು ಟ್ವೀಟ್ ಮೂಲಕ ಎಲ್ಲ ಒಂದು ಜನರಿಗೆ ಸಂದೇಶವನ್ನ ಕಳಿಸಿರುವಂತದ್ದು. ಇನ್ನು ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರಬಹುದು, ಈಗಿನ ಕಾಲದಲ್ಲಿ ತುಂಬಾನೇ ಸ್ಕ್ಯಾಮ್ ಆಗ್ತಾ ಇದೆ ಮೊಬೈಲ್ ಫೋನ್ ಮೂಲಕ. ಅದೇ ತರ ಈಗ ಉಪೇಂದ್ರ ಅವರ ಮತ್ತು ಉಪೇಂದ್ರ ಅವರ ಪತ್ನಿಯಾದಂತವರು ಪ್ರಿಯಾಂಕಾ ಅವರ ಒಂದು ಮೊಬೈಲ್ ಫೋನ್ಗಳನ್ನ ಹ್ಯಾಕ್ ಮಾಡಿ ಕಳ್ಳರು ವಾಟ್ಸಾಪ್ ಅನ್ನ ಹ್ಯಾಕ್ ಮಾಡಿ ಅವರ ಒಂದು ವಾಟ್ಸಾಪ್ ಒಂದು ಎಸ್ ಅನ್ನ ಪಡೆದುಕೊಂಡು ಬೇರೆಯವರಿಗೆ ತಮ್ಮ ಒಂದು ಹೆಸರಲ್ಲಿ ಮೆಸೇಜ್ ಮಾಡಿ ಹಣವನ್ನ ಹಾಕಿಸಿಕೊಳ್ತಾ ಇದ್ದಾರೆ. ಖುದ್ದು ಇದರ ಬಗ್ಗೆ ಉಪೇಂದ್ರ ಸರ್ ಅವರು ಸ್ಕ್ರೀನ್ ಮೇಲೆ ಬಂದು ರೀಲ್ಸ್ ಅಲ್ಲಿ ಈಗಾಗಲೇ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಯಾರಾದ್ರೂ ನಮ್ಮ ಹೆಸರಲ್ಲಿ ಯಾರಿಗಾದ್ರೂ ಹಣ ಕೇಳಿದ್ರೆ ಯಾರು ಕೂಡ ಹಣವನ್ನ ಕೊಡಬೇಡಿ, ನಮ್ಮ ಮೊಬೈಲ್ ಫೋನ್ ಹ್ಯಾಕ್ ಆಗಿದೆ. ಪ್ರಿಯಾಂಕಾ ಅವರ ಅಂದ್ರೆ ಉಪೇಂದ್ರ ಅವರ ಪತ್ನಿಯವರ ಒಂದು ಮೊಬೈಲ್ ಫೋನ್ ಕೂಡ ಹ್ಯಾಕ್ ಆಗಿದೆ. ಅವರು ಆನ್ಲೈನ್ ನಲ್ಲಿ ಏನೋ ಒಂದು ಆರ್ಡರ್ ಮಾಡಿದ್ರಂತೆ. ಆರ್ಡರ್ ಮಾಡಿದಾಗ ಏನಾಗಿದೆ ಅಂದ್ರೆ, ಯಾರೋ ಒಬ್ರು ಕರೆ ಮಾಡಿ, ನಾವು ಕಂಪನಿಯವರು, ಅದು ನಿಮಗೆ ಪಾರ್ಸೆಲ್ ಸಿಗಬೇಕಂದ್ರೆ ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ, ಸೊ ನಾವು ಒಂದು ನಂಬರ್ ಹೇಳ್ತೀವಿ, ಆ ನಂಬರ್ಗೆ ನೀವು ಕರೆ ಮಾಡಿ, ಅದಕ್ಕೂ ಮುಂಚೆ ಈ ಒಂದು ಕೋಡ್ ಅನ್ನ ನಿಮ್ಮ ಒಂದು ಮೊಬೈಲ್ ಸ್ಕ್ರೀನ್ ಅಲ್ಲಿ ಡಯಲ್ ಪ್ಯಾಡ್ ಅಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಬರೆದು ಆ ಒಂದು ಹ್ಯಾಶ್ ಟ್ಯಾಗ್ ಕೋಡ್ ಅನ್ನ ಬರೆದು ಅವರು ಹೇಳಿರೋ ನಂಬರ್ ಅನ್ನ ಬರೆದಿದ್ದಾರೆ. ಅವರ ನಂಬರ್ ಬರಿತಾ ಇದ್ದಂತೆ ಅವರ ವಾಟ್ಸಪ್ ಲಾಗೌಟ್ ಆಗಿ ಆ ಒಂದು ನಂಬರ್ ಏನ್ ನಂಬರ್ ಹಾಕಿದ್ರಲ್ಲ ಆ ನಂಬರ್ಗೆ ವಾಟ್ಸಪ್ ಲಾಗಿನ್ ಆಗಿದೆ. ಅವಾಗ ಅವ್ರೇನ್ ಮಾಡಿದ್ದಾರೆ, ಹ್ಯಾಕರ್ಸ್, ಆನ್ಲೈನ್ ಕಳ್ಳರು, ಸೈಬರ್ ವಂಚಕರು ಪ್ರಿಯಾಂಕಾ ಮೇಡಮ್ ಅವರ ಒಂದು ವಾಟ್ಸಪ್ ಖಾತೆಯನ್ನ ಪಡೆದುಕೊಂಡು ಅವರ ಒಂದು ಮೊಬೈಲ್ ಲಿಸ್ಟ್ ಅಲ್ಲಿರೋ ಎಲ್ಲ ಒಂದು ವಾಟ್ಸಪ್ ಲಿಸ್ಟ್ ಅಲ್ಲಿರೋ ಜನರಿಗೆ ಹಣವನ್ನ ಕೇಳಲು ಮುಂದಾಗಿದ್ದಾರೆ. ನಂಗೆ ಐವತ್ ಸಾವಿರ ಬೇಕು, ಎರಡ್ ಲಕ್ಷ ಬೇಕು, ಅರ್ಜೆಂಟ್ ಆಗಿದೆ ಅಂತ. ಅವಾಗ ಜನರು ಏನ್ ಮಾಡಿದ್ದಾರೆ, ಅವರ ಒಂದು ರಿಲೇಷನ್ಸ್ ಆ ಪ್ರಿಯಾಂಕಾ ಮೇಡಮ್ ಅವರೇ ಇರಬಹುದು ಅಂತ ಹಣ ಕೂಡ ಹಾಕ್ತಾ ಇದ್ದಾರೆ. ಮತ್ತೆ ಖುದ್ದು ಉಪೇಂದ್ರ ಅವರ ಮಗನಿಗೂ ಕೂಡ ಈ ತರ ಅವರ ಹೆಸರಲ್ಲಿ ಮೆಸೇಜ್ ಮಾಡಿ ಹಣವನ್ನ ಹಾಕಿಸಿಕೊಂಡಿದ್ದಾರಂತೆ. ಸೊ ವೀಕ್ಷಕರೇ, ನಿಮಗೂ ಕೂಡ ಇದೊಂದು ಪಾಠ ಅಂತ ಹೇಳ್ಬೋದು. ಯಾರಾದ್ರೂ ನಿಮಗೆ ಕರೆ ಮಾಡಿ ನೀವೇನಾದ್ರೂ ಒಂದು ವಸ್ತುವನ್ನ ಆರ್ಡರ್ ಮಾಡಿದ್ರೆ, ಅಮೆಜಾನ್, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಸ್ವಿಗ್ಗಿ, ಜೊಮ್ಯಾಟೊ ಅಂತ ಏನಾದ್ರೂ ಕರೆ ಮಾಡಿ ನಿಮಗೆ ಒಂದು ಪಾರ್ಸಲ್ ಬಂದಿದೆ, ಆ ಒಂದು ಪಾರ್ಸಲ್ ಸಿಗಬೇಕಂದ್ರೆ ನಾ ಹೇಳೋ ನಂಬರ್ಗೆ ಕರೆ ಮಾಡಿ ಅಂತ ನಿಮಗೆ ಯಾರಾದ್ರೂ ಹೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ಅವರು ಹೇಳುವ ನಂಬರ್ಗೆ ಕರೆ ಮಾಡಬೇಡಿ. ಒಂದು ವೇಳೆ ನೀವು ಕರೆ ಮಾಡಿದ್ದೆ ಆದಲ್ಲಿ ನಿಮ್ಮ ಮೊಬೈಲ್ ಫೋನ್ ಹ್ಯಾಕ್ ಆಗುತ್ತೆ. ಸೊ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಖಾಲಿ ಆಗಬಹುದು, ಎಚ್ಚರವಾಗಿರಿ ವೀಕ್ಷಕರೇ. ಮತ್ತು ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇನ್ ಮುಂದೆ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿ ಬೆಂಗಳೂರಿನಲ್ಲಿ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಎಲ್ ಬೇಕಲ್ಲಿ ಕಸ ಹಾಕಿದ್ರೆ ಇನ್ ಮುಂದೆ ಒಂದ್ ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಅಲ್ಲ, ನೂರು ರೂಪಾಯಿ ಅಲ್ಲ, ಐದ್ನೂರು ರೂಪಾಯಿ ಅಲ್ಲ, ಸಾವಿರ ರೂಪಾಯಿ ಅಲ್ಲ, ಎರಡು ಸಾವಿರ ರೂಪಾಯಿವರೆಗೂ ದಂಡ ಹಾಕಲು ಇಲಾಖೆ ನಿರ್ಧಾರ ಮಾಡಿದೆ. ಹೌದು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಈಗಾಗಲೇ ಇದರ ಬಗ್ಗೆ ಅಧಿಕೃತವಾಗಿ ಘೋಷಣೆ ಮಾಡಿದ್ದು, ಯಾರಾದರೂ ಇನ್ ಮುಂದೆ ಬೆಂಗಳೂರಲ್ಲಿ ರೋಡ್ನಲ್ಲಿ ಕಸ ಬಿಸಾಡಿದ್ದು ಕಂಡು ಬಂದಲ್ಲಿ ಅಂತವರ ವಿರುದ್ಧ ಪ್ರಕರಣ ದಾಖಲಿಸಿ ಎರಡು ಸಾವಿರ ರೂಪಾಯಿವರೆಗೂ ದಂಡವನ್ನ ಹಾಕಲು ಮುಂದಾಗಿದ್ದಾರೆ. ಸೊ ಯಾರಾದರೂ ಬಸ್ನಲ್ಲಿ ಹೋಗುವಾಗ ಮತ್ತೆ ರಸ್ತೆಯಲ್ಲಿ ಓಡಾಡ್ತಾ ಹೋಗುವಾಗ ಕಸ ಚೆಲ್ಲಿದ್ದೆ ಆದಲ್ಲಿ, ಒಂದು ಪ್ಲಾಸ್ಟಿಕ್ ಹಾಳಿ ಚೆಲ್ಲಿದ್ರು ಕೂಡ ಅಲ್ಲಿ ನಿಮಗೆ ದಂಡ ಬೀಳುತ್ತೆ. ಅದು ಕೂಡ ಎರಡು ಸಾವಿರ ರೂಪಾಯಿ ದಂಡ. ಮತ್ತೆ ನಿಮ್ಮ ಮನೆಗೆ ಏನು ಒಂದು ಗೂಡ್ಸ್ ವೆಹಿಕಲ್ ಬರುತ್ತೆ ನೋಡಿ, ಕಸ ತುಂಬೋ ಗಾಡಿ, ಆ ಒಂದು ಆ ಹಸಿ ಕಸ ಒಣ ಕಸ ಅಂತ ಎರಡು ವಿಂಗಡಣೆ ಮಾಡಿರ್ತಾರೆ. ಹಸಿ ಕಸ ಇದ್ದಲ್ಲಿ ಹಸಿ ಕಸ ಹಾಕ್ಬೇಕು, ಒಣ ಕಸ ಇದ್ದಲ್ಲಿ ಒಣ ಕಸ ಹಾಕ್ಬೇಕು. ಅದು ಬಿಟ್ಟು ನೀವು ರಸ್ತೆಯಲ್ಲಿ ಈ ತರ ಏನೋ ಚೆಲ್ಲಾಡಿದ್ರೆ, ಚೆಲ್ಲಾಡುವಾಗ ನಿಮಗೆ ಆ ಮಾರ್ಷಲ್ಗಳು ಎರಡ್ ಸಾವಿರ ರೂಪಾಯಿವರೆಗೂ ದಂಡವನ್ನ ಹಾಕ್ತಾರೆ. ಸೊ ಎರಡ್ ಸಾವಿರ ರೂಪಾಯಿ ದಂಡ ಕಟ್ಟಲೇಬೇಕು ಯಾರಾದ್ರೂ ಈ ಒಂದು ನಿಯಮ ಬ್ರೇಕ್ ಮಾಡಿದ್ರೆ. ಇದು ಬೆಂಗಳೂರಲ್ಲಿ ಎರಡು ಸಾವಿರ ರೂಪಾಯಿ ದಂಡದ ಮೊತ್ತವನ್ನ ಏರಿಕೆ ಮಾಡಿರುವಂತದ್ದು. ಹೀಗಾಗಿ ಜನರು ಆಲ್ಮೋಸ್ಟ್ ಈಗ ಕಸ ಚೆಲ್ಲುವುದನ್ನ ನಿಲ್ಲಿಸ್ತಾರೆ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಸಿಕ್ಕಿ ಬಿದ್ದಲ್ಲಿ ಎರಡು ಸಾವಿರ ರೂಪಾಯಿ ದಂಡ ಇದೆ. ಇನ್ ಮುಂದೆ ಬೆಂಗಳೂರಲ್ಲಿ ಮೊಟ್ಟ ಮೊದಲ ಬಾರಿ ಆದಷ್ಟು ಬೇಗನೆ ಇದು ಕರ್ನಾಟಕ ರಾಜ್ಯದಂತ ಆ, ವಿಸ್ತೀರ್ಣ ಕೂಡ ಆಗ್ಬೋದು. ಯಾಕಂದ್ರೆ ಮೊದಲು ಬೆಂಗಳೂರಲ್ಲಿ ಜಾರಿ ಮಾಡ್ತಾರೆ, ನಂತರ ಇಡೀ ರಾಜ್ಯದಂತ ಜಾರಿ ಮಾಡ್ತಾರೆ. ನಾವು ಮೊದಲೇ ನಿಮಗೆ ಹೇಳಿರ್ತೇವೆ. ಸೊ ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much.